ತೋಟಗಾರಿಕಾ ಇಲಾಖೆ ಹಾಗೂ ರೈತ ಸೇವಾ ಕೇಂದ್ರದ ವತಿಯಿಂದ ಉಡುಪಿಯಲ್ಲಿ ವಿವಿಧ ತಳಿಗಳ ಅಪರೂಪದ ಹಲಸು ಹಾಗೂ ಮಾವು ಮೇಳ ಹಮ್ಮಿಕೊಳ್ಳಲಾಗಿದೆ. ಮೂರು ದಿನಗಳ ಹಲಸು ಮಾವು ಕೃಷಿ ಹಾಗೂ ಕೌಶಲ ಮೇಳಕ್ಕೆ ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಚಾಲನೆ ನೀಡಿದರು. ದೂರದರ್ಶನದೊಂದಿಗೆ ಕೋಟಾ ಶ್ರೀನಿವಾಸ ಪೂಜಾರಿ, ಸಾಮಾನ್ಯ ಜನರಿಗೆ ಅಪರೂಪದ ಹಾಗೂ ವೈವಿಧ್ಯಮಯ ಹಲಸು ಮತ್ತು ಮಾವು ಒಂದೇ ಕಡೆ ದೊರೆಯುವಂತಾಗಲು ಮೇಳ ಆಯೋಜಿಸಲಾಗಿದೆ. ಜೊತೆಗೆ ಜನರಿಗೆ ಕಡಿಮೆ ದರದಲ್ಲಿ ಉತ್ತಮ ದರ್ಜೆಯ ಹಣ್ಣುಗಳನ್ನು ಕಲ್ಪಿಸುವಲ್ಲಿ ಇಂಥ ಮೇಳಗಳು ಸಹಕಾರಿ ಎಂದರು.
ವಿವಿಧ ರೀತಿಯ ಮಾವುಗಳನ್ನು ಪರೀಕ್ಷೆ ಮಾಡಿ ನೋಡಿ ಮತ್ತು ಅಪರೂಪದ ಮಾವುಗಳನ್ನು ಖರೀದಿ ಮಾಡುವಂಥದ್ದು ಮತ್ತು ಹಲಸುಗಳಲ್ಲಿ ವೈವಿಧ್ಯಮಯವಾದಂಥ ಹಲಸುಗಳನ್ನು ನೋಡಿ ಅದನ್ನು ಖರೀದಿ ಮಾಡಿ ಮನೆಗೆ ತಗೊಂಡು ಹೋಗುವುದು, ಜೊತೆಯಲ್ಲಿ ಅನೇಕ ಗಿಡಗಳನ್ನು ತೆಗೆದುಕೊಂಡು ಹೋಗಿ ತಮ್ಮ ತಮ್ಮ ಮನೆಯಲ್ಲಿ ನಾಟಿ ಮಾಡುವಂಥದ್ದು ಅತ್ಯಂತ ಚಂದದ ಕಾರ್ಯಕ್ರಮ. ಇದಕ್ಕೆ ಇದರಲ್ಲಿ ತೋಟಗಾರಿಕೆ ಇಲಾಖೆಯವರು, ಕೃಷಿ ಇಲಾಖೆಯವರು ಸೇರಿದಂತೆ ತುಂಬ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಮತ್ತು ಉಡುಪಿ ಆಗಿರ್ಬೋದು,
ರಾಮನಗರದ ಮಾವು ಬೆಳೆಗಾರರಾದ ಜಯಂತಿ, ಇಂಥ ಮೇಳಗಳಿಂದ ಮಧ್ಯವರ್ತಿಗಳ ಹಸ್ತಕ್ಷೇಪವಿಲ್ಲದೆ ರೈತರೇ ನೇರವಾಗಿ ಮಾರಾಟ ಮಾಡಲು ಅವಕಾಶ ದೊರೆಯುತ್ತಿದೆ. ಗ್ರಾಹಕರಿಗೆ ವಿವಿಧ ಬಗೆಯ ಗುಣಮಟ್ಟದ ಮಾವು ಲಭ್ಯವಾಗುತ್ತದೆ. ಅದೇ ರೀತಿ ಬೆಳೆಗಾರರಿಗೂ ಉತ್ತಮ ದರ ದೊರಕುತ್ತಿದ್ದು ಅನುಕೂಲವಾಗಿದೆ ಎಂದು ತಿಳಿಸಿದರು.
ನಮಗೆ ತುಂಬ ಅನುಕೂಲ ಆಗಿದೆ. ಇದೇ ಥರ ನಮಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಈ ಥರ ಸ್ಟಾಲ್ಗಳೆಲ್ಲ ನಡೆಸ್ಕೊಟ್ರೆ ನಮ್ಗೆ ತುಂಬ ಸಂತೋಷ ಆಗ್ತದೆ. ನಮಗೆ ಇನ್ನೂ ಖುಷಿ ಪಡ್ತೀವಿ ನಾವು. ಎಷ್ಟೇ ಸ್ಟಾಲ್ ಇದ್ರೂ ಬಂದು ಮಾರ್ತೀವಿ ಅನ್ನುವಂಥ ನಮಗೆ ಇದೈತೆ. ನಾನ್ನೂರೈವತ್ತು ಕಿಲೋಮೀಟ್ರಿಂದ ಬಂದು ನಾವು ಮಾರ್ತಾ ಇರೋದು ನಾವು, ಆದರೂ ನಮಗೆ ಖುಷಿಯಾಗಿದೆ.
ಈ ಮೇಳವು
ಗ್ರಾಹಕರಾದ ಭಾರತಿ, ಮೇಳದಲ್ಲಿ ವಿವಿಧ ತಳಿಯ ಹಲಸು ಮಾವಿನ ಹಣ್ಣುಗಳು ಲಭ್ಯವಿದ್ದು ರೈತರಿಂದ ನೇರವಾಗಿ ಖರೀದಿಸಲು ಅವಕಾಶವಿದೆ. ರುಚಿಕರ ಖಾದ್ಯಗಳು ಮೇಳದ ವಿಶೇಷತೆ ಎಂದು ಹೇಳಿದರು.
ಅಥವಾ ಕರಕುಶಲ, ವಿವಿಧ ರೀತಿಯ ಮಕ್ಕಳಿಗೆ ಬೇಕಾಗುವಂಥ ಆಟಿಕೆಗಳು, ತಿಂಡಿ ತಿನಿಸುಗಳು, ವಿವಿಧ ಬಗೆಯ ತಿಂಡಿ ತಿನಿಸುಗಳು ಇಲ್ಲಿ ಲಭ್ಯವಿದೆ. ಗ್ರಾಹಕರಿಗೂ ಹಾಗೂ ಜನರಿಗೆ ತುಂಬ ಪ್ರಯೋಜನಕಾರಿಯಾದಂಥ ಮೇಳ ಇನ್ನಷ್ಟು ಬರಬೇಕು ಅನ್ನುವಂಥದ್ದೇ ನಮ್ಮ ಆಶಯ.
ಮತ್ತೋರ್ವ ಗ್ರಾಹಕರಾದ ರೇಷ್ಮಾ, ಮೇಳದಲ್ಲಿರುವ ಹಲಸು ಹಾಗೂ ಮಾವಿನ ವಿವಿಧ ಖಾದ್ಯಗಳು ರುಚಿಕರವಾಗಿವೆ. ಇಂತಹ ಮೇಳಗಳಿಂದ ಸಾರ್ವಜನಿಕರು ಹಾಗೂ ರೈತರಿಗೆ ಅನುಕೂಲವಾಗಿದೆ ಎಂದರು.
ತುಂಬಾ ಟೇಸ್ಟಿ ಆಗಿದೆ. ಮತ್ತೊಂದು ಬಟನ್ ಭಟ್ ಅವರದ್ದು ಶಾಪ್ ಕೂಡ ಉಂಟು, ಅದಕ್ಕೊಂದು ವಿಸಿಟ್ ಮಾಡಿ. ತುಂಬಾ ತುಂಬಾ ವೆರೈಟಿ ಇದೆ, ಎಲ್ಲರೂ ಬನ್ನಿ, ನೋಡಿ, ತೆಗೆದುಕೊಳ್ಳಿ. ಆ, ಈ ಮೇಳದಿಂದ ತುಂಬಾ ಎಂಜಾಯ್ ಮಾಡಿ.